Guys, ಇದನ್ನ ನೋಡಿದರೆ ನಿಮ್ಗೆ ಏನ್ ಅನ್ಸುತ್ತೆ? ಯಾವ pakada ಅನ್ಕೊಂಡಿದ್ದೀರಾ ಇದನ್ನ? ಬನ್ನಿ ಇದರ ಬಗ್ಗೆ ಇವತ್ತಿನ ರೆಸಿಪಿ ನೋಡೋಣ. ಕ್ರಿಸ್ಪಿ ಕ್ರಿಸ್ಪಿ ಆಗಿರೋ pakada ಬನ್ನಿ ಮಾಡೋ ವಿಧಾನ ನೋಡೋಣ. Welcome back to my Arogya Sanjeevini ಚಾನಲ್ಗೆ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ Arogya sanjiveeni ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. 500 ಗ್ರಾಮ್ ನಾನು ಹಾಗಲಕಾಯಿ ತಗೊಂಡಿದ್ದೀನಿ. ಹಾಗಲಕಾಯಿಯನ್ನು ಚಿಕ್ಕದಿರೋದು ತಗೊಳ್ಳಿ. ಅವ್ರ ಹತ್ರ ಚಿಕ್ಕದಿರ್ಲಿಲ್ಲ, ನಾನು ದೊಡ್ಡದು ತಗೊಂಡೆ, ಮೂರೇ ಬಂದಿದೆ. ಚಿಕ್ಕದಿರೋದು ಇಲ್ಲಿ ಸೆಂಟ್ರಲ್ ಇದೆ ಅಲ್ವಾ, ಆ ತರ ಚಿಕ್ಕದಿರ್ಬೇಕು, ಆ ತರ ಸೈಜ್ ಇರೋದು ತಗೊಳ್ಳಿ. ಹಾಗಲಕಾಯಿಯನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಇದಕ್ಕೆ 1 ಟೀ ಸ್ಪೂನ್ ಅಷ್ಟು ಉಪ್ಪನ್ನು ಸೇರಿಸಬೇಕು. ಸೇರಿಸಿದ ನಂತರ ಇದನ್ನು ಹಾಗೆ ಒಂದು ಸ್ವಲ್ಪ ಕೈಯಿಂದ ಆಡಿಸಿ ಚೆನ್ನಾಗಿ ತಿಕ್ಕಿ ತೊಳೆಯಬೇಕು. ಈ ತರ ನಾನು ತೊಳಿತಾ ಇದ್ದೀನಿ ನೋಡಿ, ಆ ತರ. ನಿಮಗ್ ಬೇಕಂದ್ರೆ ಮೇಲಿದೆ ಅಲ್ವಾ, ಅದು ಸ್ವಲ್ಪ ಚಾಕುವಿಂದ ಈ ತರ ತೆಗೆದ್ರೂ ನಡೆಯುತ್ತೆ. ಸ್ವಲ್ಪ ಸ್ವಲ್ಪ ನಾನು ತೆಗೆದಿದ್ದೀನಿ. ಈ ತರ ನೀರಲ್ಲಿ ನೆನೆಸಿ ಒಂದು 10 ನಿಮಿಷ ನೆನೆ ಇಡ್ಬೇಕು. ಆ ನಂತರ ಹಾಗಲಕಾಯಿಯನ್ನು ತಗೊಂಡು ಇದು ನೆನೆದಿದೆ ಇವಾಗ. ಯಾಕೆ ಉಪ್ಪಲ್ಲಿ ನೆನೆಸ್ಬೇಕಂದ್ರೆ ಅದರ ವಿಷ ಇರುತ್ತಲ್ವಾ, ಕಮ್ಮಿ ಆಗುತ್ತೆ, ಸ್ವಲ್ಪ ಕಹಿ ಬರಲ್ಲ. ಇದು ಮೇಲಿಂದ ನಾನು ತೆಗ್ದಿದ್ದೀನಿ, ನೀವು ಆ ತರ ತಕ್ಕೊಳ್ಳಿ. ಈ ತರ ಕಟ್ ಮಾಡ್ಕೋಬೇಕು, ತುದಿಯಲ್ಲಿ ಸ್ವಲ್ಪ ಕಟ್ ಮಾಡ್ಬೇಕು. ಹಿಂದ್ಗಡೆ ಇದೆ ಅಲ್ವಾ, ಅದನ್ನ ಜಾಸ್ತಿ ಕಟ್ ಮಾಡ್ಬೇಡಿ, ಒಂಚೂರು ಉಳಿಸಿ. ಯಾಕಂದ್ರೆ ಅದ್ ಮುಂದೆ ನಾನು ಹೇಳ್ತೀನಿ ಏನಕ್ಕೆ ಉಳಿಸಿದ್ದು ಅಂತೇಳಿ. ಇದನ್ನ ನೋಡಿ, ಮಧ್ಯ ಪೀಸದಲ್ಲಿ ಮಧ್ಯ ಮಧ್ಯ ತುದಿವರೆಗೂ ಕಟ್ ಮಾಡಬಾರ್ದು, ಒಂದ್ ಸ್ವಲ್ಪ ಹಿಂಭಾಗ ಉಳಿಯಬೇಕು, ಆ ತರ ಕಟ್ ಮಾಡ್ಕೋಬೇಕು. ಒಂದು ಹಾಗಲಕಾಯಲ್ಲಿ ಒಂದು ಆರು ಪೀಸ್ ಹಾಕ್ಬೇಕು, ಆ ತರ ಕಟ್ ಮಾಡ್ಕೊಳ್ಳಿ. ನಾನು ಕಟ್ ಮಾಡ್ತಿದ್ದೀನಿ ನೋಡಿ, ಈ ತರ ಕಟ್ ಮಾಡ್ಕೊಳ್ಳಿ. ಅದರಲ್ಲಿ ಬೀಜ ಇರುತ್ತೆ, ಎಳೆದ್ ಬೀಜ ಇದ್ರೆ, ಎಳೆ ಬೀಜ ಇದ್ರೆ ಅದನ್ನ ತೆಗಿಬಾರ್ದು, ಹಾಗೆ ಕಟ್ ಮಾಡ್ಕೊಂಡ್ರೆ ನಡೆಯುತ್ತೆ. ಒಂದ್ ವೇಳೆ ಬೀಜ ಗಟ್ಟಿಯಾಗಿದೆ, ಬಲ್ತಿದೆ ಅಂದ್ರೆ ಅದನ್ನ ಬೀಜ ತೆಗೆದ್ಬಿಡಿ, ಚೆನ್ನಾಗ್ ಬರಲ್ಲ ಅದು ಬೀಜ ಇದ್ರೆ. ಈ ತರ ಪೀಸ್ ಪೀಸ್ ಮಾಡಿದೀನಿ ನೋಡಿ, ಈ ತರ ನೀವು ಮಾಡ್ಕೋಬೇಕು. ಜಾಯಿಂಟ್ ಇರ್ಬೇಕು, ಹಿಂದ್ಗಡೆ ಎಲ್ಲ ಕಡೆ ಜಾಯಿಂಟ್ ಇರ್ಬೇಕು, ಆವಾಗ್ಲೇ ಅದು pakada ಚೆನ್ನಾಗ್ ಬರೋದು. ಈ ತರ ಆಗ್ಬೇಕು, ನೋಡ್ತಾ ಇದ್ರಿ ತಾನೆ ಗೈಸ್. ಹಾಗಲಕಾಯಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನಾಲಿಗೆಗೆ ಕಹಿ ಇರ್ಬೋದು, ಬಟ್ ದೇಹಕ್ಕೆ ಸಿಹಿ ಇದು ಹಾಗಲಕಾಯಿ. pakada ಮಾಡಿ ತಿನ್ನೋದಕ್ಕಿಂತ ಇದರ ದಿನ ಜ್ಯೂಸ್ ಮಾಡಿ ಕುಡಿದರೆ ತುಂಬಾ ಒಳ್ಳೇದು. ಸಕ್ಕರೆ ಕಾಯಿಲೆ ಇದ್ದವರು ಜ್ಯೂಸ್ ಮಾಡಿ ಖಾಲಿ ಹೊಟ್ಟೆಯಲ್ಲಿ ಸೇವಿಸುತ್ತಾ ಇದ್ದರೆ ಇದರ ಬೆನಿಫಿಟ್ ತುಂಬಾ ಇದಾವೆ. ಸಕ್ಕರೆ ಕಾಯಿಲೆಯನ್ನು ಮಂಗಮಾಯ ನೋಡಿ. ಸಕ್ಕರೆ ಕಾಯಿಲೆ ಇದ್ದವರು ಇದು ಜ್ಯೂಸ್ ಅನ್ನು ಒಂದ್ 3 ದಿನ ಕುಡಿದು ಶುಗರ್ ಅನ್ನು ಟೆಸ್ಟ್ ಮಾಡಿ ನೋಡಿ. ಹಾಗಲಕಾಯಿ ಹಲವು ರೀತಿಯಲ್ಲಿ ನಮ್ಮ ದೇಹಕ್ಕೆ ಉತ್ತಮವಾಗಿದೆ ಗಾಯ್ಸ್. ಪ್ರಮುಖವಾಗಿ ಇದರ ನಿಯಮಿತ ಸೇವನೆಯಿಂದ ಯಕೃತ್ನಲ್ಲಿ ಸಂಗ್ರಹವಾಗಿದ್ದ ವಿಷಕಾರಿ ಮತ್ತು ವಿಷಕಾರಿ ವಸ್ತುಗಳನ್ನು ಹೊರಗಾಕಲು ಸಾಧ್ಯವಾಗುತ್ತದೆ. ಇದರ ನಿಯಮಿತ ಸೇವನೆಯಿಂದ ಮುಖದ ಮೊಡವೆಗಳನ್ನು. ಒಂದು ಬೌಲ್ ತಗೊಂಡೆ ನಾನು, ಒಂದು ಹಾಫ್ ಅನ್ ಬೌಲ್ ಕಡಲೆ ಹಿಟ್ಟು, ಮತ್ತೆ ಒಂದು ಹಾಫ್ ಅನ್ ಬೌಲ್ ಕಾರ್ನ್ಫ್ಲವರ್, ಮತ್ತೆ ಇದಕ್ಕೆ ಚಿಟಿಕೆ ಅರಿಶಿಣ ಅಷ್ಟೇ ಹಾಕೋದು. ಮತ್ತೆ ಇದಕ್ಕೆ ಅಚ್ಚ ಖಾರದ ಪುಡಿ 1 ಟೇಬಲ್ ಸ್ಪೂನ್ ಹಾಕ್ಬೇಕು. ಆಮೇಲೆ ಓಂ ಕಾಳನ್ನು ತಿಕ್ಕಿ ಹಾಕ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕು ಅನ್ನಿಸುತ್ತೆ ಅಷ್ಟು ಹಾಕೊಳ್ಳಿ. ಇವಾಗ ಇದಕ್ಕೆ ನಾನು 2 ಸ್ಪೂನ್ ಅಷ್ಟು ಮೊಸರನ್ನು ಸೇರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ಅನ್ಸುತ್ತೆ ಅಷ್ಟು ಹಾಕೊಳ್ಳಿ, 1 ಅಥವಾ 2, ಇಲ್ಲಾಂದ್ರೂ ನಿಂಬೆ ರಸ ಹಾಕಿದ್ರು ಪರವಾಗಿಲ್ಲ. ನಿಂಬೆ ರಸ ಹಾಕಿದ್ರು ತುಂಬಾ ರುಚಿ ಬರುತ್ತೆ. ನಾನು ಹಾಕ್ತೇನೆ ಅದಕ್ಕೆ. ಆಮೇಲೆ 2 ಸ್ಪೂನ್ ನಾನು ಮೊಸರು ಹಾಕೊಂಡೆ. ಆದ ನಂತರ ಮತ್ತೆ ಇದಕ್ಕೆ ಏನ್ ಮಾಡ್ಬೇಕಂದ್ರೆ, ಮತ್ತೆ ಇವಾಗ ಇದಕ್ಕೆ ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಕರಿಬೇವು ಕೇವಲ ಬೆಳಗಿನ ತಿಂಡಿಗೆ ರುಚಿ ಕೊಡುತ್ತೆ ಅಂತಲ್ಲ, ಬರೀ ಒಗ್ಗರಣೆಗೆ ಮೀಸಲಲ್ಲ. ಕರಿಬೇವಿನ ಎಲೆಗಳಲ್ಲಿ ತುಂಬಾ ನೀರು ಇದೆ, ಬಹಳಷ್ಟು ಆರೋಗ್ಯಕ್ಕೆ ಲಾಭ ಇದೆ. ಏನೇ ಆರೋಗ್ಯ ಸಮಸ್ಯೆ ಇದ್ದರೂ ಪರಿಹಾರ ಕೊಂಡ್ಕೋಬಹುದು. ಇದಕ್ಕೆ ನಾನು ಚಿಕ್ಕ ಚಿಕ್ಕ ಪೀಸ್ ಆಗಿ ಈ ತರ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಿಮ್ಗೆ ಯಾವ ತರ ಕಟ್ ಮಾಡಕ್ ಬರುತ್ತೆ ಆ ತರ ಕಟ್ ಮಾಡಿ ಹಾಕಿ. ಗಾಯ್ಸ್, ಕೆಲವು ಜನ ಕರಿಬೇವು ಸೇವಿಸೋದಿಲ್ಲ, ಊಟದಲ್ಲಿ ಅದನ್ನ ಪಕ್ಕದಲ್ಲಿ ಇಟ್ಟು ತಿಂತಾ ಇರ್ತಾರೆ. ಅಷ್ಟೊಂದು ಕೀಳಾಗಿ ನೋಡಬೇಡಿ ಕರಿಬೇವನ್ನ. ಕರಿಬೇವು ಎಲೆಗಳನ್ನು ಪ್ರತಿದಿನ ತಿಂದು ನೋಡಿ, ಅದರ ಮ್ಯಾಜಿಕ್ ಏನನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನಿಮ್ಮ ಆರೋಗ್ಯಕ್ಕೆ ಕರಿಬೇವಿನ ಸೊಪ್ಪು ಒಂದು ರೀತಿಯಲ್ಲಿ ಸುರಕ್ಷಾ ಕವಚ ಎಂದು ಹೇಳಬಹುದು. ಒಗ್ಗರಣೆಯಿಂದ ಹಿಡಿದು ಅನೇಕ ರೋಗಗಳಿಗೆ ಕರಿಬೇವಿನ ಎಲೆಗಳನ್ನು ನಮ್ಮ ಆರೋಗ್ಯಕ್ಕೆ ಸುರಕ್ಷತೆ ಕೊಡುತ್ತದೆ. ಚಿಟಿಕೆ ಸೋಡಾ, 1 ಸ್ಪೂನು ಮಸಾಲೆ ಮತ್ತೆ ಕಾದಿರೋ ಎಣ್ಣೆ ಇದಕ್ಕೆ ನಾನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ತರ ಮಿಕ್ಸ್ ಮಾಡ್ಕೋಬೇಕು ಸ್ಪೂನಿಂದ. ನೀರು ಹಾಕೋಕ್ಕಿಂತ ಮುಂಚೆ ಮಿಕ್ಸ್ ಮಾಡಿ, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ತರ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ಇವಾಗ ಮುಂದಿನ ಪ್ರೊಸೀಜರು ಏನನ್ನೋದು ಹೇಳ್ತೀನಿ ಬನ್ನಿ. ಈ ತರ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಇವಾಗ ಕರೆಕ್ಟ್ ಹದ ಬಂದಿದೆ. ಇವಾಗ ಬಾಣಲಿ ಇಟ್ಟಿದ್ದೀನಿ ನಾನು ಗ್ಯಾಸಿನ ಮೇಲೆ, ಆಯಿಲ್ ಹಾಕಿದೆ. ಹಾಗಲಕಾಯಿ ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿಲ್ವಾ, ಇದರಲ್ಲಿ ಅದ್ಬೇಕು, ಡಿಪ್ ಮಾಡಬೇಕು. ಈ ತರ ಫುಲ್ ಅದರೊಳಗೆ ಹಚ್ಬೇಕು, ಮೇಲೆ ಹಚ್ಬೇಕು. ಅದು ಬೌಲ್ ಸ್ವಲ್ಪ ಅಗಲ ಇಲ್ಲಲ್ವಾ, ಅದಕ್ಕೆ ನಾನು ಕೈಯಿಂದ ಹಚ್ತಾ ಇದ್ದೆ. ನೋಡಿ, ಇದು ಪೂರ್ತಿನೂ ಎಷ್ಟು ನಾನು ಕಟ್ ಮಾಡ್ಕೊಂಡಿನಿ ಇದನ್ನ ಇದರಲ್ಲಿ ಡಿಪ್ ಮಾಡಿ ಇಡ್ತಾ ಇದ್ದೀನಿ. ಅಂತ ಅಷ್ಟರಲ್ಲಿ ಎಣ್ಣೆ ಕಾಯ್ತಾ ಇರುತ್ತೆ. ಎಣ್ಣೆ ಕಾಯಕ್ಕಿಟ್ಟು ನಾನು ಇದನ್ನ ಮಾಡ್ಕೊಂಡೆ. ಎಣ್ಣೆ ಕಾದಿದೆ. ಇವಾಗ ಇದನ್ನ ಚೆನ್ನಾಗಿ ಇದ್ರ ಮೇಲೆ ಡಿಪ್ ಮಾಡಿ ಇವಾಗ ನೋಡಿ ಎಣ್ಣೆನೂ ಕಾದಿದೆ, ಹಾಕ್ತಾ ಇದ್ದೀನಿ. ಹಾಕ್ತಾ ಇರ್ತೀರಲ್ವಾ, ಈ ತರ ಒಂದ್ ನಿಮಿಷ ಒಂದ್ ಸೆಕೆಂಡ್ ಆದ್ರೂ ಇಟ್ಕೋಬೇಕು. ಪೂರ ಅದ್ರದ್ದೇ ಎಣ್ಣೆಯಲ್ಲಿ ಬಿಡಬಾರ್ದು. ನಾನು ಹೇಳಿದ್ನಲ್ವಾ ಕಟ್ ಮಾಡೋ ಟೈಮಲ್ಲಿ ಹಿಂದ್ಗಡೆ ಒಂದ್ ಸ್ವಲ್ಪ ಕಟ್ ಮಾಡಬೇಡಿ, ಸ್ವಲ್ಪ ಬಿಡಿ ಅಂದ್ಬಿಟ್ಟು, ಅದು ಈ ಟೈಮಲ್ಲಿ ಹಿಂಗ್ ಹಿಡಿದು ಎಣ್ಣೆಯಲ್ಲಿ ಫ್ರೈ ಮಾಡೋಕೆ ಚೆನ್ನಾಗಿ ನಮ್ಗೆ ಹೆಲ್ಪ್ ಆಗುತ್ತೆ. ಈ ತರ ಇಟ್ಕೋಬೇಕು, ಪೂರ್ತಿ ಬಿಡಬಾರ್ದು ಅದನ್ನ. ಆಮೇಲೆ ಒಂದ್ಸಲ ಇದು ಮಾಡ್ತೀರಲ್ವಾ, ಉಲ್ಟಾ ಹಾಕ್ತಿರಲ್ವಾ, ಅವಾಗನ ಈ ತರ ಹಾಕ್ಬೇಕು ನೋಡಿ. ಕೈಯಿಂದ ಹಿಡಿದು ಈ ತರ ತೆಗೆದು ನಾನು ಹಾಕೋಕೆ ಅದನ್ನ ಹಿಂದೆ ಬಿಟ್ಟಿದ್ದೆ. ಪೂರ್ತಿಯಾಗಿ ಕಟ್ ಮಾಡಿದ್ರೆ ನಮ್ಗೆ ಸರಿ ಅನ್ಸಲ್ಲ. ಆಮೇಲೆ ಫ್ರೈ ಆದ್ಮೇಲೆ ಸ್ಪೂನ್ ತಗೊಂಡು ಈ ತರ ಚಮಚೆಯಿಂದ ತಿರುಗಿಸ್ತಾ ಇರ್ಬೇಕು ಲೈಟಾಗಿ. ನೋಡಿ ಇವಾಗ ಗೋಲ್ಡನ್ ಬ್ರೌನ್ ಬಂದಿದೆ. ಇದು ಫ್ರೈ ಆಗಿದೆ ನೋಡಿ, ನಾನು ತೆಗಿತಾ ಇದ್ದೀನಿ. ಸಾಕು, ಇಷ್ಟು ಗೋಲ್ಡನ್ ಬ್ರೌನ್ ಬಂದ್ರೆ ಸಾಕು. ನೋಡಿ, ನೋಡಿದ್ರಲ್ಲ ಗೈಸ್, ಈ ರೆಸಿಪಿ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗಲಕಾಯಿ pakada ನಿಮ್ಮನೇಲೂ ಮಾಡಿ ರುಚಿ ನೋಡಿ ಮತ್ತೆ ಕಮೆಂಟ್ಸ್ ಅಲ್ಲಿ ಬಂದು ನನಗೆ ತಿಳಿಸಿ. ಯಾವ ಊರಿಂದ ನೀವು ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಕಮೆಂಟ್ಸ್ ಅನ್ನು ಹಾಕಿ, ನನಗೂ ಖುಷಿ ಆಗುತ್ತೆ. ನಿಮ್ ಸಪೋರ್ಟ್ ನನಗೆ ಸದಾಕಾಲ ಇರ್ಲಿ ಗಾಯ್ಸ್. ನಿಮ್ಮ ಮನೆ ಮಗಳು ಅನ್ಕೊಂಡು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಎಲ್ಲರ ಸಪೋರ್ಟ್ ನನಗೆ ತುಂಬಾ ಅಗತ್ಯವಾಗಿದೆ. Please friends, thanks for watching.